ಸರ್, ಇದು huli majjige ಅಂತ ಎರಡು ವರ್ಷದಿಂದ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಸರ್. ಹ್ಞೂ
ದೇಸಿ ಹಸುದು. ಅದ್ರೊಳಗಡೆ ಒಂದು ತಾಮ್ರದ ಬಿಂದಿಗೆ ಹಾಕಿದೀನಿ, ಚಿಕ್ಕದು ತಾಮ್ರದ ಬಿಂದಿಗೆ ಹಾಕಿದ್ರೆ ಅದು ಎಷ್ಟು ದಿವಸ ಇಟ್ಟರು ಏನೂ ಆಗಲ್ಲ.
ಹೌದು. ಹಾಂ.
ಎಷ್ಟು ಎಷ್ಟು ದಿವಸ ನಾವು ಅದನ್ನ ಕೊಳಿಸ್ತೀವಿ ಅಷ್ಟು ತುಂಬಾ ಒಳ್ಳೇದು huli majjige. ಇದನ್ನ ಒಂದು ಡ್ರಮ್ಗೆ ಇಪ್ಪತ್ತು ಲೀಟರ್ ಕ್ಯಾನ್ಗೆ ಒಂದು ಟೀ ಲೋಟ ಹಾಕೊಂಡ್ರೆ ಸಾಕು. ಸ್ಟ್ರಾಂಗ್ ಇರುತ್ತೆ, ತುಂಬಾ ಸ್ಟ್ರಾಂಗ್ ಇರುತ್ತೆ. ನೀನು ನುಸಿ ಯಾವುದೇ ಇರಲಿ ಎಲ್ಲ ಕಂಟ್ರೋಲ್ ಆಗೋಗುತ್ತೆ. ಎಲ್ಲ ಪ್ರತಿಯೊಂದು ಬೆಳೆಗೆ ಹೊಡಿಬೋದು. ಈರುಳ್ಳಿ ಹೊಡಿಬೋದು, ಮೆಕ್ಕೆಜೋಳಕ್ಕೆ ಹೊಡಿಬೋದು, ಅಡಿಕೆ ಹೊಡಿಬೋದು, ಎಲ್ಲ ಹಣ್ಣಿನ ಗಿಡಕ್ಕೂ ಹೊಡಿಬೋದು, ಮೆಣಸಿನ ಗಿಡಕ್ಕೂ ಹೊಡಿಬೋದು. ತುಂಬಾ ಚೆನ್ನಾಗಿ ಇದರಿಂದ ಒಂದಾಗುತ್ತೆ. ಅಗ್ನಿ ಅಸ್ತ್ರನು ಇದು ಎರಡು ಬಳಸಿದ್ರೆ ಯಾವುದೇ ಕ್ರಿಮಿ ಕೀಟ ಬರಲ್ಲ,
ಅಂದ್ರೆ ಯಾವುದೇ ಕೀಟಗಳಿಗೋಸ್ಕರ ಕೀ- ಕೀಟಗಳಿಗೆ ಹೊಡಿಬೋದು ನೀವು.
ಖಂಡಿತ ಹೊಡಿಬೋದು.
ಒಂದು ಕ್ಯಾನಿಗೆ ಯಾವ ಪ್ರಮಾಣದಲ್ಲಿ ಹೇಳ್ತೀರಾ ಸರ್?
ಒಂದು ಕ್ಯಾನ್ಗೆ ಒಂದು ಟೀ ಲೋಟ ಅಷ್ಟೇ.
ಅಷ್ಟೇ. ಒಂದು ಇಪ್ಪತ್ತು ಲೀಟರ್ ಕ್ಯಾನಿಗೆ ಒಂದು ಟೀ ಲೋಟ ಅಷ್ಟೇ.
ಯಾಕಂದ್ರೆ ಅದು ಎಮರ್ಜೆನ್ಸಿ, ನಿಮ್ಗೆ ಅರ್ಜೆಂಟ್ ಅಲ್ಲಿ ಎಲ್ಲೂ ಮಜ್ಜಿಗೆ ಸಿಗ್ಲಿಲ್ಲ ಅಂದ್ರೆ ನೀವೇ ಒಂದ್ ಲೀಟರ್ ದೇಸಿ ಹಸು ಹಾಲು ತಗೊಂಡು ಮೂರ್ ಮೂರರಿಂದ ನಾಲ್ಕು ದಿನ ಅದನ್ನ ಹುಳಿ ಮಾಡಿ ತಾಮ್ರದ ಬಿಂದಿಗೆಗೆ ಹಾಕೊಂಡು ಇಟ್ಕೊಂಡ್ರೆ ಅದು ಫರ್ಮೆಂಟೇಶನ್ ಆಗುತ್ತೆ. ಆವಾಗ ನೀವು ಸ್ಪ್ರೇ ಮಾಡ್ಬೋದು.
ಹ್ಮ್ ಹ್ಮ್
ಅವಾಗ ಜಾಸ್ತಿ ಪ್ರಮಾಣ ಹಾಕೊಬೋದು. ಇದು ತುಂಬಾ ಆಳ ಆಗಿರೋದ್ರಿಂದ ಇದನ್ನ ಕಡಿಮೆ ಹಾಕೊಬೇಕು.
ಹ್ಮ್ ಮಿನಿಮಮ್ ಎಷ್ಟು ವರ್ಷದಿಂದ ಹಿಂಗ್ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ huli majjige ಅಂತ ಹೇಳಿ?
huli majjige ಅಂದ್ರೆ ಒಂದು ತಿಂಗಳ ಮೇಲೆ ಆಗ್ಲೇಬೇಕು.
ಎಷ್ಟು ದಿವಸ ಇಡ್ಬೇಕು? ಒಂದು ತಿಂಗಳ ಮೇಲೆ.
ಅಗ್ನಿ ಅಸ್ತ್ರನೂ ಅಷ್ಟೇ, ನಲವತ್ತೈದು ದಿನ ಟೈಮ್ ಆಗ್ಬೇಕು ಅದಕ್ಕೆ.